মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 177. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಸುರೇಂದ್ರ 1000 ರೂಪಾಯಿ ದೇಣಿಗೆಯನ್ನು ಬಿಟ್ಟು ಹೋಗಿದ್ದಾನೆ ಅನ್ನೋ ವಿಷಯ ಹೇಳ್ತಿದ್ರು. ಹೇಗಾದರೂ ಮಾಡಿ ಗಂಗಾ ನದಿಯ ತಟದಲ್ಲಿ ಒಂದು ದೇಗುಲವನ್ನು ಸ್ಥಾಪಿಸಬೇಕು ಅಂತ ಹೊರಡ್ತಾ ಇದ್ದಾರೆ ಸ್ವಾಮೀಜಿ. ಆದರೆ ಎಲ್ಲರಿಗೂ ಗೊತ್ತಿತ್ತು ಅದೆಲ್ಲ ಅಷ್ಟು ಸುಲಭವಾಗಿ ಆಗುವಂಥ ಕೆಲಸಕ್ಕೆ ಅಲ್ಲ. ಅಷ್ಟು ಬೇಗ ಈ ಮಾತುಗಳು ಯಾವುದು ಕೂಡ ತತ್ಕಾಲಕ್ಕೆ ಕಾರ್ಯರೂಪಕ್ಕೆ ಬರಲ್ಲ ಅನ್ನೋ ವಿಷಯ ಗೊತ್ತಿತ್ತು. ಈಗ ಅದರ ಮುಂದುವರೆದ ಭಾಗ. ಶ್ರೀರಾಮಕೃಷ್ಣರಿಗಾಗಿ ಸ್ಮಾರಕವನ್ನು ನಿರ್ಮಿಸುವಂತ ಹಾಗೆ ಸೋದರ ಸನ್ಯಾಸಿಗಳಿಗೆ ತರಬೇತಿಯನ್ನು ಕೊಡುವಂತಹ ಪ್ರಯತ್ನಗಳ ನಡುವೆ ತಾವೂ ಕೂಡ ಪರಿವ್ರಾಜಕರಾಗಿ ಹೊರಟು ಬಿಡಬೇಕು ಅನ್ನೋ ಆಸೆ ಸ್ವಾಮೀಜಿ ಮನಸ್ಸಲ್ಲಿ ಮತ್ತೆ ಜಾಗೃತ ಆಗ್ಬಿಟ್ಟಿದೆ. ಹಿಮಾಲಯದ ಕಡೆಗೆ ಹಾರಿ ಹೋಗ್ಬಿಡಬೇಕು ಅಂತ ಅವರ ಹೃದಯ ಕಾತರಿಸ್ತಾ ಇದೆ. ಆದರೆ ದಿನ ಕಳೆದ ಹಾಗೆಲ್ಲ ಮಠದಲ್ಲಿ ಸೋದರ ಸನ್ಯಾಸಿಗಳೊಂದಿಗೆ ಇನ್ನಷ್ಟು ಹೆಚ್ಚಾಗಿ ಬೆಳೀತಾ ಇತ್ತು ಈ ಸಂಬಂಧ. ಹಾಗೆ ಹಾಗೆ ಸೋದರ ಸನ್ಯಾಸಿಗಳೊಂದಿಗಿನ ಹಾಗೆ ಭಕ್ತರೊಂದಿಗಿನ ಸಂಬಂಧ ಕೂಡ ಹೆಚ್ಚೆಚ್ಚು ಆತ್ಮೀಯ ಆಗ್ತಿದೆ. ಮಠದ ಹೊಣೆಗಾರಿಕೆ ಜಾಸ್ತಿ ಆಗ್ತಿದೆ. ಇವೆಲ್ಲ ಅವರು ಪರಿವ್ರಾಜಕ ಜೀವನವನ್ನು ಪ್ರಾರಂಭಿಸೋದಕ್ಕೆ ಅಡಚಣೆಯಾಗಿದ್ಬೋದು. ಹೀಗಿರುವಾಗ ತಾವು ತಮ್ಮ ಪರಿವ್ರಾಜಕ ಜೀವನವನ್ನು ಕೈಗೊಳ್ಳೋದರ ಮೂಲಕ ಮಾತ್ರ ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಶ್ರೀರಾಮಕೃಷ್ಣರ ಸಂದೇಶವನ್ನು ಯಶಸ್ವಿಯಾಗಿ ಬಿತ್ತರಿಸೋದಕ್ಕೆ ಸಾಧ್ಯ ಅನ್ನೋದು ಅವರಿಗೆ ದೃಢವಾಗ್ತಾ ಬಂತು. ಹಾಗಾಗಿ ಅವರು ಶಾರದಾನಂದರಿಗೆ ಪತ್ರದಲ್ಲಿ ಬರೀತಾ ಹೇಳ್ತಾರೆ, ಶರತ್, ಹಿಮಾಲಯದಲ್ಲಿ ಹಾರಿ ಹೋಗೋದಕ್ಕೆ ನಾನು ಕಾತರನಾಗಿದ್ದೇನೆ. ಈ ಪತ್ರ ನಿನ್ನ ಕೈ ಸೇರೋದಕ್ಕೆ ಮೊದಲು ನಾನು ಇಲ್ಲಿಂದ ಹೊರಟು ಬಿಟ್ಟಿರ್ತೇನೆ. ಮುಂದೇನು ಮಾಡಬೇಕು ಅನ್ನೋದರ ಬಗ್ಗೆ ನನ್ನದೇ ಆದ ಯೋಜನೆಗಳಿದೆ. ಆದರೆ ಅದೆಲ್ಲ ಗುಟ್ಟಿನ ವಿಚಾರ. ನೀನೀಗ ಅಥವಾ ನಿನಗೀಗ ನಾನು ತಿಳಿಸೋ ಹಾಗಿಲ್ಲ ಅಂತ. ಅಂತೂ ಸ್ವಾಮೀಜಿ ಮತ್ತೆ ಪರಿವ್ರಾಜಕರಾಗಿ ಹೊರಡೋದಕ್ಕೆ ಸಿದ್ಧವಾಗಿದ್ದಾರೆ. ಈ ಸಲ ತಮ್ಮ ನೆಚ್ಚಿನ ಸನ್ಯಾಸಿ ಬಂಧುವಾದಂಥ ಸ್ವಾಮಿ ಅಖಂಡಾನಂದರನ್ನು ಕೂಡ ತಮ್ಮ ಜೊತೆಗೆ ಕರೆದುಕೊಂಡು ಹೋಗ್ತಿದ್ದಾರೆ. ಅವರ ಕೋರಿಕೆ ಹಾಗೆ ಅಖಂಡಾನಂದರು ಕಾಶ್ಮೀರದಿಂದ ಹಿಂದಿರುಗಿ ಬಂದರು. ಇವರಿಗೆ ಹಿಮಾಲಯದ ದಾರಿಗಳು, ಸ್ಥಳಗಳು, ಪದ್ಧತಿ ಎಲ್ಲ ಚೆನ್ನಾಗಿ ಪರಿಚಯಕ್ಕೆ ಬಂದಿತ್ತು. ಹಾಗಾಗಿ ತಮ್ಮ ಪ್ರಯಾಣ ಹೆಚ್ಚು ಸುಗಮವಾಗುತ್ತೆ ಅನ್ನೋ ಭರವಸೆಯಿಂದ ಸ್ವಾಮೀಜಿ ಈಗ ಅಖಂಡಾನಂದರ ಜೊತೆಗೆ ಹೊರಡೋದಕ್ಕೆ ಪ್ರಾರಂಭ ಆಗಿದ್ದಾರೆ.
ಈ ಸಲ ಸ್ವಾಮೀಜಿ ಯಾವ ಬಗೆಯ ದೃಢ ನಿರ್ಧಾರದಿಂದ ಹೊರಟಿದ್ದಾರೆ ಅನ್ನೋದಕ್ಕೆ ಅವರು ತಮ್ಮ ಸೋದರ ಸನ್ಯಾಸಿಗಳಿಗೆ ಮುಂದೆ ಆಡುವಂಥ ಮಾತು ಇದಕ್ಕೆ ನಿದರ್ಶನ. ಏನಂತಾರೆ ಅವ್ರು ಹೇಳೋ ಹಾಗೆ, ನಾನು ನನ್ನ ಸ್ಪರ್ಶ ಮಾತ್ರದಿಂದಲೇ ಮನುಷ್ಯನನ್ನು ಪರಿವರ್ತನೆ ಮಾಡೋ ಹಾಗಾಗಬೇಕು. ಅಂತಹ ಉನ್ನತ ಸಾಕ್ಷಾತ್ಕಾರ ಆಗೋವರೆಗೂ ಕೂಡ ನಾನು ಹಿಂದಿರುಗಿ ಬರೋದಿಲ್ಲ ಅಂತ. ಮಾತಿನಿಂದಾಗ್ಲಿ ತರ್ಕದಿಂದಾಗ್ಲಿ ಸುದೀರ್ಘ ವಿವರಣೆಯಿಂದಾಗ್ಲಿ ಯಾವ ಪರಿವರ್ತನೆಯನ್ನು ಉಂಟು ಮಾಡೋದಕ್ಕೆ, ಯಾವ ಭಾವನೆಯನ್ನು ಅರ್ಥಪಡಿಸೋದಕ್ಕೆ ಕೆಲವೊಮ್ಮೆ ಸಾಧ್ಯವಾಗೋದಿಲ್ವೋ ಅಂಥವದ್ದನ್ನು ಸಮರ್ಥ ವ್ಯಕ್ತಿಯೊಬ್ಬ ತನ್ನ ಸ್ಪರ್ಶ ಮಾತ್ರದಿಂದ ಸಾಧಿಸಬಲ್ಲ ಅನ್ನೋದು ನಾವಿಲ್ಲಿ ಗಮನಿಸಬೇಕು. ತನ್ನ ವಿಚಾರ ಲಹರಿ ಇನ್ನೊಬ್ಬರಲ್ಲಿ ಹರಿಯೋ ಹಾಗೆ ಮಾಡಬಲ್ಲ. ಹಿಂದಿನ ಅಧ್ಯಾಯದಲ್ಲಿ ನೋಡಿದ್ವಿ, ಹಿಂದೆ ಸ್ವತಃ ಶ್ರೀರಾಮಕೃಷ್ಣರು ತಮ್ಮ ಅಲೌಕಿಕ ಸ್ಪರ್ಶದಿಂದ ನರೇಂದ್ರನ ಅಂತರಾಳವನ್ನೇ ಕಲಕಾಡಿ ಅವನೊಟ್ಟಿಗೆ ಅಪೂರ್ವ ಆಧ್ಯಾತ್ಮಿಕ ಜ್ಞಾನವನ್ನ ಪ್ರಚೋದಿಸಿ ಇರಲಿಲ್ವೇನೋ? ಅಂತಹ ಅತ್ಯುನ್ನತ ಆಧ್ಯಾತ್ಮಿಕ ಶಕ್ತಿಯನ್ನ ಪಡೆದುಕೊಳ್ಳೋದಕ್ಕೆ ಈಗ ಸ್ವಾಮೀಜಿ ಹೊರಟು ನಿಂತಿದ್ದಾರೆ. ಈ ಸಲ ಹೊರಡೋದಕ್ಕೆ ಮೊದಲು ಅವರು ಶ್ರೀಮಾತೆ ಶ್ರೀ ಶಾರದಾದೇವಿಯವರ ಆಶೀರ್ವಾದವನ್ನು ಪಡೆದುಕೊಂಡು ಬರೋದಕ್ಕೆ ಇಚ್ಛಿಸಿದ್ರು. ಇದೇ ಸಂದರ್ಭದಲ್ಲಿ ಶ್ರೀಮಾತೆಯವರು ಗಂಗೆಯ ಇನ್ನೊಂದು ಬದಿಯಲ್ಲಿದ್ದಂಥ ಗೂಸೂರಿ ಅನ್ನುವಂಥ ಹಳ್ಳಿಯಲ್ಲಿದ್ದರು. ಅಖಂಡಾನಂದರಿಗೆ ಸ್ವಾಮೀಜಿ ಅಲ್ಲಿಗೆ ಹೋದ್ರು. ಶ್ರೀಮಾತೆಯವರಿಗೆ ಪ್ರೀತಿಯಿಂದ ಭಕ್ತಿಯಿಂದ ನಮಸ್ಕರಿಸಿದ್ರು. ಹೇಳ್ತಾರೆ, ಅಮ್ಮ, ನಾನು ಹಿಮಾಲಯದ ಕಡೆಗೆ ಹೊರಟಿದ್ದೇನೆ. ಅತ್ಯುನ್ನತ ಜ್ಞಾನ ಪ್ರಾಪ್ತ ಆಗುವವರೆಗೂ ಕೂಡ ನಾನು ಹಿಂದಿರುಗಿ ಬರೋದಿಲ್ಲ. ದಯವಿಟ್ಟು ನನ್ನನ್ನು ಆಶೀರ್ವದಿಸಿ, ನನ್ನನ್ನು ಯಶಸ್ವಿಯಾಗೋ ಹಾಗೆ ಹರಸಿ ಅಂತ ಕೇಳ್ಕೊಂಡ್ರು. ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಶ್ರೀರಾಮಕೃಷ್ಣರ ಹೆಸರಲ್ಲಿ ಹೃತ್ಪೂರ್ವಕವಾಗಿ ನರೇಂದ್ರ ಅಂದರೆ ಸ್ವಾಮಿ ವಿವೇಕಾನಂದರನ್ನ ಹರಿಸಿದ್ರು. ಬಳಿಕ ಕೇಳಿದ್ರು, ಮಗು, ನಿನ್ನ ತಾಯಿಯನ್ನ ಒಮ್ಮೆ ನೋಡ್ಕೊಂಡು ಬರೋದಲ್ವೇನೋ? ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ಅಮ್ಮ, ನೀವೇ ನನ್ನ ತಾಯಿ ಅಂತ ಉತ್ತರ ಕೊಟ್ರು. ಅವರ ಈ ಭಾವವನ್ನು ಕಂಡಂತ ಶ್ರೀಮಾತೆಯವರ ಹೃದಯ ತುಂಬಿ ಮತ್ತೊಮ್ಮೆ ಸ್ವಾಮಿ ವಿವೇಕಾನಂದರನ್ನ ಪ್ರೀತಿಯಿಂದ ಹರಿಸಿದ್ರು. ಈ ಹೃದಯ ಸ್ಪರ್ಶಿ ದೃಶ್ಯವನ್ನ ನಾವು ನಮ್ಮ ಕಣ್ಣು ಮುಂದೆ ತಂದುಕೊಂಡು ಭಾವಿಸಿ ನೋಡಬೇಕು. ತಾಯಿ ಮತ್ತು ಮಗನ ಮಧ್ಯದಲ್ಲಿ ಅದೆಂತಹ ಒಂದು ದಿವ್ಯವಾದ ಸಂಚಲನ ಆಗ್ತದೆ. ಈ ಇಬ್ಬರು ಸಿಂಹ ಸದೃಶ ಸನ್ಯಾಸಿಗಳು ಮಹಾಮಾತೆ ಶ್ರೀ ಶಾರದಾದೇವಿಯವರ ಸಮ್ಮುಖದಲ್ಲಿ ವಿನಯದಿಂದ ಕುಳಿತುಕೊಂಡು ಆಶೀರ್ವಾದವನ್ನು ಬೇಡ್ತಾ ಇದ್ದಾರೆ. ಅವರನ್ನ ತಮ್ಮ ಹೆತ್ತ ತಾಯಿಗಿಂತ ಮಿಗಿಲಾಗಿ ಭಾವಿಸ್ತಾ ಇದ್ದಾರೆ. ಸುಪ್ರೀತರಾದಂತಹ ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಆ ಈರುವರ ಮೇಲೂ ಕೂಡ ತಲೆಯ ಮೇಲೆ ಕೈಯನ್ನ ಇಟ್ಟು ಪ್ರೀತಿಪೂರ್ವಕವಾಗಿ ಕೃಪಾಶೀರ್ವಾದವನ್ನ ವರ್ಷಿಸ್ತಾ ಇದ್ದಾರೆ. ನಂತರ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ಅಖಂಡಾನಂದರಿಗೆ ಹೇಳ್ತಾರೆ, ಮಗು ಅಖಂಡಾನಂದ, ನನ್ನ ಸರ್ವಸ್ವವನ್ನು ಕೂಡ ನಿನ್ನ ಕೈಯಲ್ಲೇ ಇಟ್ಟಿದ್ದೀನಪ್ಪ. ನೀನು ಪರ್ವತ ಪ್ರದೇಶ, ಇಲ್ಲಿ ನನ್ನ ಸರ್ವಸ್ವವನ್ನು ನಿನ್ನ ಕೈಯಲ್ಲಿಟ್ಟಿದ್ದೀನಿ ಅಂದ್ರೆ ಯಾರು? ನನ್ನ ಸರ್ವಸ್ವ ಅಂದ್ರೆ ಸ್ವಾಮಿ ವಿವೇಕಾನಂದರನ್ನ ಉದ್ದೇಶಿಸಿ ಹೇಳ್ತಾ ಇದ್ದಾರೆ. ಮಗು, ನನ್ನ ಸರ್ವಸ್ವ ಅಂದ್ರೆ ಸ್ವಾಮಿ ವಿವೇಕಾನಂದರನ್ನ ನಿನ್ನ ಕೈಯಲ್ಲಿಟ್ಟಿದ್ದೀನಪ್ಪ.
ನೀನು ಪರ್ವತ ಪ್ರದೇಶದ ಜೀವನಕ್ಕೆ ಒಪ್ಕೊಂಡಿರೋನು, ಅವನಿಗೆ ಯಾವ ರೀತಿಯಲ್ಲೂ ತೊಂದರೆ ಆಗದ ಹಾಗೆ ನೋಡ್ಕೋತ್ಯಾ ತಾನೇ ಅಂತ ಪ್ರೀತಿಯಿಂದ ಎಚ್ಚರಿಸಿದ್ರು. ನನ್ನ ಸರ್ವಸ್ವ ಅಂದ್ರೆ ಯಾವುದದು? ಸ್ವಾಮೀಜಿ. ಶ್ರೀಮಾತೆಯವರ ನೆಚ್ಚಿನ ನರೇನ್. ಇಲ್ಲಿ ಶ್ರೀಮಾತೆಯವರು ಅವರನ್ನ ತಮ್ಮ ಸರ್ವಸ್ವ ಅಂತ ಕರೆದಿರೋದು ತುಂಬ ಮಾರ್ಮಿಕವಾಗಿದೆ. ಮಠದಲ್ಲಿ ಸುಮಾರು 3 ತಿಂಗಳ ಕಾಲ ಉಳಿದುಕೊಂಡಿದ್ದಂಥ ಸ್ವಾಮೀಜಿ 1890ರ ಜುಲೈ ತಿಂಗಳ ಮಧ್ಯದ ವೇಳೆಗೆ ಈಗ ಬಾರಾನಗೋರ್ ಮಠವನ್ನ ಬಿಟ್ಟು ಹೊರಟಿದ್ದಾರೆ. ಹಿಂದೆ 2-3 ಸಲ ಪರಿವ್ರಾಜಕರಾಗಿ ಹೊರಟಾಗಲೂ ಕೂಡ ತಮ್ಮ ಗುರಿಯನ್ನ ಸಾಧಿಸದಲೇ ಹಿಂದಿರುಗದಲ್ಲ ಅಂತ ತೀರ್ಮಾನ ಮಾಡಿಯೇ ಬಿಟ್ಟಿದ್ದಾರೆ. ಹೇಗಾದರೂ ಮಾಡಿ ಹಿಮಾಚಲದಲ್ಲಿ ಪರಿವ್ರಾಜಕ ದಿನವನ್ನ ಕಳಿಬೇಕು ಅಂತ ಹೊರಟಿದ್ದಾರೆ. ಆದರೆ ಪ್ರತಿ ಸಲವೂ ಯಾವುದಾದ್ರೊಂದು ಕಾರಣದಿಂದ ಹಿಂದಿರುಗಿ ಬರ್ತಿದ್ರು. ಆದರೆ ಈ ಸಲ ಮಾತ್ರ ಸ್ವಾಮೀಜಿ ಮತ್ತೆ ಮಠಕ್ಕೆ ಹಿಂದಿರುಗಿ ಬರೋದು ಈ ಸುದೀರ್ಘ 7 ಸಂವತ್ಸರಗಳ ಅನಂತರವೇ ಅನ್ನೋದನ್ನ ನಾವು ಗಮನಿಸಬೇಕು. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ವೇದಾಂತದ ಡಿಂಡಿಮವನ್ನು ಬಾರಿಸಿ ವಿಶ್ವವಿಜೇತರಾದ ಮೇಲೆ ಸ್ವಾಮೀಜಿ ತಮ್ಮ ಪರಿವ್ರಾಜಕ ಜೀವನವೆಲ್ಲವದನ್ನ ಕಳೆದು ಹಿಂದಿರುಗಿ ಬರೋದ್ರಲ್ಲಿದ್ದಾರೆ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯಗೊಳ್ತಾ ಇದೆ. ಮುಂದಿನ ಅಧ್ಯಾಯ ಅಧ್ಯಾಯ 21, ಹಿಮವಂತನ ಮಡಿಲಲ್ಲಿ. ಜಯರಾಮಕೃಷ್ಣ.